Wow, cool pack face pack. Hi, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಶೈಲಜಾ. ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಕೂಲ್ ಪ್ಯಾಕ್ ಫೇಸ್ಗೆ ತುಂಬ ಕೂಲಾಗಿ ಸಮ್ಮರ್ಗೆ ಬ್ಯೂಟಿಫುಲ್ಲಾಗಿರೋದು, ಈ ಬಿಸಿಲಿಗೆ ಒಂದು ಒಳ್ಳೆ ಫೇಸ್ ಪ್ಯಾಕ್ ತಂದಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ಕೋಕೋನಟ್ ಇರುತ್ತಲ್ವ, ಅದರದ್ದು ವಾಟರು ಒಂದು 2 ಸ್ಪೂನ್ ಹಾಕ್ಕೊಳ್ಳಿ, ರೋಸ್ ವಾಟರು ಮತ್ತು ಮುಲ್ತಾನಿ ಮಿಟ್ಟಿ 1 ಸ್ಪೂನು, ಅದನ್ನು ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಕೊಳ್ಳಿ. ಇದು ಕೂಲ್ ಸಮ್ಮರಿಗೆ ಹೇಳಿ ಮಾಡಿಸಿದ್ದು. ಆಯ್ಲಿ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಡ್ರೈ ಸ್ಕಿನ್ನರು ಇರೋರು ರೋಸ್ ವಾಟರ್ ಅಪ್ಲೈ ಮಾಡಬೇಡಿ. ಆಯ್ಲಿ ಸ್ಕಿನ್ನವರಾದರೆ ರೋಸ್ ವಾಟರು ಮಿಕ್ಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದು ಅಪ್ಲೈ ಮಾಡಿ ಫಸ್ಟು ಫೇಸ್ ವಾಶ್ ಆಗಿರಬೇಕು, ಡ್ರೈ ಆಗಿರಬೇಕು. ಫೇಸ್ ವಾಶ್ ಆದಮೇಲೆ ಇದು ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದು ಈ ಪಿಂಪಲ್ ಮಾರ್ಕ್ಸ್ ಎಲ್ಲ ಹೋಗುತ್ತೆ, ತುಂಬ ಓಪನ್ ಪೋರ್ಸ್ ಅದೆಲ್ಲ ಇರುತ್ತಲ್ಲ, ಅದೆಲ್ಲ ಕಡಿಮೆ ಆಗುತ್ತೆ. ಮತ್ತು ಇದು ಟ್ಯಾನ್ ಎಲ್ಲನೂ ರಿಮೂವ್ ಆಗುತ್ತೆ. ಎಲ್ಲ ವಿಡಿಯೋದಲ್ಲೂ ನಾನು ಹೇಳ್ತಿರ್ತೀನಿ ನಿಮಗೆ, ಇದು ಹೈ ಹತ್ರ ಎಲ್ಲನೂ ಅಪ್ಲೈ ಮಾಡಬಾರ್ದು ಅಂತ. ಸ್ಕ್ರಬ್ಬು ಇದು ಮಾತ್ರ ಮಾಡ್ಕೋಬೋದು, ಕೂಲಾಗಿ ತುಂಬ ಚೆನ್ನಾಗಿರುತ್ತೆ. ಇದು ನೀಟಾಗಿ ಅಪ್ಲೈ ಮಾಡಿಕೊಂಡು ಒಂದು 20 ಮಿನಿಟ್ಸ್ ಬಿಟ್ಟು ವಾಶ್ ಮಾಡ್ಕೊಳ್ಳಿ. ಅದು ಅಪ್ಲೈ ಮಾಡಿದಾದಮೇಲೆ ಕಣ್ಮೇಲೆ ಒಂದು ಸ್ವಲ್ಪ ಕಾಟನ್ನಲ್ಲಿ ವೆಟ್ ಮಾಡಿ ರೋಸ್ ವಾಟರು ಕಣ್ಮೇಲೆ ಇಟ್ಕೊಂಡು ಹಾಗೆ ಮಲ್ಕೊಳ್ಳಿ. ಮಲ್ಕೊಳ್ಳೋ ಥರ ರೆಸ್ಟ್ ಮಾಡಿ ಒಂದು 20 ಮಿನಿಟ್ಸ್. ಯಾಕಂದರೆ ಸ್ಕಿನ್ ತುಂಬ ಟೈಟ್ ಆಗ್ತಾ ಇರುತ್ತೆ. ಟೈಟ್ ಆಗೋದ್ರಿಂದ ನೀವು ಸ್ಮೈಲ್ ಮಾಡಿದ್ರೆ ಮಾತಾಡಿದ್ರೆ ಅದು ಸ್ವಲ್ಪ ಸ್ಕಿನ್ ಲೂಸ್ ಆಗುತ್ತೆ. ಆ ಥರ ಮಾಡಬೇಡಿ, ರೆಸ್ಟ್ ಮಾಡಿ. ರೆಸ್ಟ್ ಮಾಡಿ ಒಂದು ಕೂಲು ಫ್ರಿಜ್ ವಾಟರ್ ತೊಗೊಂಡು ನೀಟಾಗಿ ವಾಶ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಎಷ್ಟೊಂದು ಬೆನಿಫಿಟ್ ಇದೆ ಇದರಲ್ಲಿ, ನೀವೇ ಯೂಸ್ ಮಾಡಿ ನೋಡಿ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಪಿಂಪಲ್ದು ಓಲ್ಡು ಪಿಂಪಲ್ ಇರೋರು ಇದನ್ನು ಡೈಲಿ ಹಾಕಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ, ಅವ್ರಿಗೆ ರಿಸಲ್ಟ್ ಚೆನ್ನಾಗಿ ಗೊತ್ತಾಗುತ್ತೆ. ಪಿಂಪಲೆಲ್ಲ ಕಡಿಮೆ ಆಗಿಬಿಡುತ್ತೆ ಅವ್ರಿಗೆ. ತುಂಬ ಚೆನ್ನಾಗಿರುತ್ತೆ, ಕೂಲಾಗಿರುತ್ತೆ. ಸಮ್ಮರ್ಗೆ ಹೇಳಿ ಮಾಡಿಸಿದ್ದು. ಸ್ವೆಟ್ಟೆಲ್ಲ ಆಗ್ತಾಯಿರುತ್ತೆ, ಆಯ್ಲಿ ಫೇಸ್ ಇರುತ್ತೆ ಅಂಥವ್ರಿಗೆಲ್ಲನೂ ತುಂಬ ಚೆನ್ನಾಗಿ ಸ್ವೆಟ್ಟೆಲ್ಲ ಕಡಿಮೆ ಆಗುತ್ತೆ, ಆಯಿಲ್ನೆಸ್ ಕಡಿಮೆ ಆಗುತ್ತೆ, ತುಂಬ ಗ್ಲೋ ಕೊಡುತ್ತೆ, ಚೆನ್ನಾಗಿರುತ್ತೆ. ನೋಡಿ ಒಂದು ಸಲ ಮಾಡಿ ಟ್ರೈ ಮಾಡಿ. ನಾನು ಈಗ ಅಪ್ಲೈ ಎಲ್ಲ ಮಾಡಿದ್ದಾಯಿತು. ನಿಮ್ಗೆ ಆಫ್ಟರ್ ಬಿಫೋರ್ ಕೂಡ ತೋರಿಸ್ತೀನಿ. ಇವತ್ತು ವೀಕ್ ಆಫ್ ಇರೋದ್ರಿಂದ ನನಗೆ ಆಫ್ಟರು ಬಿಫೋರ್ ಮಾಡೋಕ್ಕೆ ಈಸಿ ಆಯಿತು. ಹಾಗಾಗಿ ನಿಮಗೋಸ್ಕರ ಇವತ್ತೊಂದು ಕೂಲಾಗಿ, ಯಾಕಂದರೆ ತುಂಬ ಸ್ವೆಟ್ ಇರೋರು ಪಾಪ ಇರ್ತಾರೆ, ಅಂಥವ್ರಿಗೆಲ್ಲ ಒಳ್ಳೆಯದಾಗುತ್ತೆ. ಹೀಗಾಗಿ ನಾನು ಕೋಲ್ಡ್ ವಾಟರಲ್ಲಿ ವಾಶ್ ಮಾಡಿದ್ದೀನಿ, ಫ್ರಿಜ್ಜಲ್ಲಿ ಕೋಲ್ಡ್ ವಾಟರಲ್ಲಿ ಫೇಸ್ ವಾಶ್ ಮಾಡಿದ್ದೀನಿ. ವಾವ್, ಏನು ಸಕ್ಕತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗೆ ಖುಷಿ ಆಗುತ್ತೆ ಸ್ಕಿನ್ನೆಲ್ಲ ಟಚ್ ಮಾಡ್ಕೊಳ್ಳೋಕ್ಕೆ. ನಾನು ಅದು ನೀವು ವಾಶ್ ಮಾಡಬೇಕಾದ್ರೆ ಅದು ಫುಲ್ಲು ಟೈಟಾಗಿರುತ್ತಲ್ಲ, ಅವಾಗ ವೆಟ್ ಮಾಡ್ಕೊಳ್ಳಿ. ವೆಟ್ ಮಾಡ್ಕೊಂಡು ಲೈಟಾಗಿ ಮಸಾಜ್ ಮಾಡಿಕೊಂಡು ಆಮೇಲೆ ಫೇಸ್ ವಾಶ್ ಮಾಡಿ ಕೋಲ್ಡು ವಾಟರಲ್ಲಿ. ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ನಿಮಗೆ ಗೊತ್ತಾಗುತ್ತೆ ನೋಡಿ ಸ್ಕಿನ್ನು ಯಾವ ಥರ ಇದೆ ಅಂತ. ನಾನು ಫಸ್ಟು ಫೇಸ್ ಪ್ಯಾಕೆಲ್ಲ ನಾನು ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ, ಯಾಕಂದರೆ ಟೈಮ್ ಇರ್ತಾಯಿರಲಿಲ್ಲ. ಇದರಲ್ಲೂ ವಿಡಿಯೋ ಮಾಡೋದ್ರಿಂದ ಡೈಲಿ ಒಂದೊಂದು ಫೇಸ್ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ನನಗೂ ಚೆನ್ನಾಗಿ ಗ್ಲೋ ಬಂದಿದೆ ಸ್ಕಿನ್ನು. ನನಗೂ ಖುಷಿ ಆಗ್ತಾಯಿದೆ. ಸಮ್ಮರ್ಗೆ ಅಲ್ವಾ, ನಂದು ಡ್ರೈ ಸ್ಕಿನ್ ಆಗಿರೋದ್ರಿಂದ ಇದನ್ನೇ ಅಪ್ಲೈ ಮಾಡಿದ್ದೀನಿ. ನಾನು ಅದಕ್ಕೆ ಮಾಯ್ಶ್ಚರೈಸರ್ ಕೂಡ ಇದು ಮಾಡ್ಕೋತೀನಿ. ಡ್ರೈ ಸ್ಕಿನ್ನಲ್ಲಿರೋರು ರೋಸ್ ವಾಟ್ರ್ ಯೂಸ್ ಮಾಡಬೇಡಿ. ಸ್ಕಿನ್ ನೋಡಿ ಯಾವ ಥರ ಇದೆ, ರಬ್ಬರ್ ಥರ ಇದೆ, ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ, ಖುಷಿ ಆಗುತ್ತೆ ನಾನು ಟಚ್ ಮಾಡ್ಕೊಳ್ಳೋಕ್ಕೆ. ನಿಮಗೆ ಗೊತ್ತಾಗುತ್ತೆ, ನೀವು ಒಂದು ಸಲ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಹೇಳಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.